ಎಲ್ಲ ಆತ್ಮಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಚಿಂತನೆ, ನಿಜವಾದ ಸನ್ಯಾಸಿ ಯಾರು ಅಥವಾ ನಿಜವಾದ ಸನ್ಯಾಸತ್ವ ಅಂದರೆ ಯಾವುದು? ಏನಪ್ಪ ಇದರ ಅರ್ಥ ಅಂದರೆ, ಸನ್ಯಾಸಿ ಈ ಬಗ್ಗೆ ನಮಗೆ ಏನೇನು ಕಲ್ಪನೆಗಳಿದೆಯೋ ಅದರ ಬಗ್ಗೆ ನಾವು ಸ್ವಲ್ಪ ವಿಚಾರ ಮಾಡೋಣ. ನಮಗೇನು ಗೊತ್ತಿದೆ ಇವತ್ತು ಸನ್ಯಾಸಿ ಯಾರಪ್ಪ ಅಂದರೆ, ಸಾಮಾನ್ಯವಾಗಿ ಏನು ಹೇಳ್ತಾರೆ, ಸನ್ಯಾಸಿ ಅಂದ್ರೇನು? ದೀಕ್ಷೆ ಪಡ್ಕೊಳೋದು ಅಥವಾ ಮಠ ಮಾನ್ಯಗಳಲ್ಲಿ ವೇಷಗಳು ಹಾಕೊಂಡು ದೀಕ್ಷೆ ಪಡ್ಕೊಳೋದೇ ಸನ್ಯಾಸ, ಅಥವಾ ಏನು ಮದುವೆ ಆಗದೆ ಗೃಹಸ್ಥರಾಗದೆ ಬಾಲ್ಯದಲ್ಲೇ ಸನ್ಯಾಸ ದೀಕ್ಷೆ ಪಡ್ಕೊಳ್ಳೋದು ಸನ್ಯಾಸ ಅಂತ ಒಂದು ರೀತಿ ಕಲ್ಪನೆ ಇದೆ. ಇನ್ನೊಂದು ರೀತಿಯಲ್ಲಿ ಏನಿದೆ ಅಂದರೆ, ಸನ್ಯಾಸ ಅಂದರೆ ಅದು ಕೇವಲ ಕೆಲವರಿಗೆ ಮಾತ್ರ ಸಂಬಂಧಪಟ್ಟಿದ್ದು. ಯಾರಿಗೆ ಅಂದರೆ ಈ ವ್ಯವಹಾರ ಮಾಡ್ಕೊಂಡು ಜೀವನ ಮಾಡ್ತಾಯಿರ್ತಾರೋ, ಅಂದರೆ ತಂದೆ ತಾಯಿ ಹೆಂಡತಿ ಮಕ್ಕಳು ಎಲ್ಲರ ಜೊತೆ ಹೊಂದ್ಕೊಂಡು ಜೀವನ ಮಾಡೋರು, ಕೆಲಸ ಕಾರ್ಯಗಳು ಒಂದಾಗೋರು, ಅದು ಅವರಿಗೆಲ್ಲ ಸನ್ಯಾಸ. ಸನ್ಯಾಸ ಅಂದರೆ ಅವ್ರನ್ನೆಲ್ಲ ಬಿಟ್ಬಿಟ್ಟು ಎಲ್ಲೋ ಒಂದು ಕಡೆ ಗುಹೆಯಲ್ಲೋ ಅಥವಾ ಬೆಟ್ಟ ಗುಟ್ಟದಲ್ಲೋ ಅಥವಾ ಯಾವುದೋ ಮಠ ಮಾನ್ಯಗಳಲ್ಲಿ ಅವ್ರಿಗೆ ಮಾತ್ರ ಸನ್ಯಾಸ ಎಂಬ ಅದೊಂದು ತಪ್ಪು ಕಲ್ಪನೆ ಇದೆ. ಈ ತಪ್ಪು ಕಲ್ಪನೆಗಳನ್ನ ನಾವು ಹೋಗಲಾಡಿಸ್ಬೇಕಂದ್ರೆ ಏನು ಬೇಕು? ನಿಜವಾದ ವಿಚಾರ ಬೇಕು. ಏನು ವಿಚಾರ ಬೇಕು? ಆತ್ಮದ ವಿಚಾರ ಬೇಕು. ನೋಡಿಯಪ್ಪ, ಇಲ್ಲಿ ಸನ್ಯಾಸಿ ಅಂದರೆ ತಪ್ಪು ತಿಳುವಳಿಕೆ ಇದೆ. ಎಲ್ಲೋ ಬಿಟ್ಟು ಎಲ್ಲೋ ಹೋಗೋದಲ್ಲ, ಅಥವಾ ಕೇವಲ ಕೆಲವರಿಗೆ ಮಾತ್ರ ಸಂಬಂಧಪಟ್ಟಿದ್ದ ಸನ್ಯಾಸ ಅಲ್ಲ ಇದು. ಸನ್ಯಾಸ ಅಂದರೆ ಇದು ಅರ್ಥ ಏನು? ಸನ್ಯಾಸ ಅಂದ್ರೇನು? ಸನ್ಯಾಸ ಸನ್ಯಾಸ ಅಂದರೆ ಇಲ್ಲಿ ನಿಜವಾದ ಸನ್ಯಾಸಿ ಯಾರು ಅಂತ ಹೋದರೆ ಒಬ್ಬ ಒಂದು ವ್ಯಕ್ತಿಗೆ ಸಂಬಂಧಪಟ್ಟಿದ್ದ ಪ್ರಶ್ನೆ ಅಲ್ಲ ಇದು. ಇದು ಒಂದು ಶಾಶ್ವತವಾದ ಅಸ್ತಿತ್ವಕ್ಕೆ ಸಂಬಂಧಪಟ್ಟರೆ ಪ್ರಶ್ನೆ, ನಿಜವಾದ ಸ್ವರೂಪಕ್ಕೆ ಪ್ರಶ್ನೆ ಪ್ರಶ್ನೆ ಸಂಬಂಧಪಟ್ಟೈತೆ ಇದು. ಇಲ್ಲಿ ನಿಜವಾದ ಸನ್ಯಾಸ ಅಂದರೆ ಯಾರು? ಯಾರು? ಒಬ್ಬ ವ್ಯಕ್ತಿಗಳ ವ್ಯಕ್ತಿ ಇಂದಿನ ಚೈತನ್ಯ, ಶುದ್ಧ ಚೈತನ್ಯ, ಅರಿವು, ಆತ್ಮ ಸ್ವರೂಪ, ಆತ್ಮನೇ ಸನ್ಯಾಸಿ. ಅದು ಅಸಂಗ, ಯಾವ ಸಂಘಕ್ಕೂ ಇಲ್ಲ. ಅದು ನಿರಾಕಾರ, ಅದು ಗುಣಾತೀತ, ಅದು ಕಾಲಾತೀತ.
ಅದು ಸರ್ವವೂ ಅದೇ ಆಗಿರುವಾಗ ಅದು ಶುದ್ಧ ಚೈತನ್ಯ, ನಿತ್ಯ ಶುದ್ಧ ಆತ್ಮಸ್ವರೂಪಿ, ಅದು ಅದು ನಿಜವಾದ ಸನ್ಯಾಸ. ಈ ಸನ್ಯಾಸಿ ಬ ಸನ್ಯಾಸ ಅಂದರೆ ಅದು ಆತ್ಮಸ್ವರೂಪಿ ಸನ್ಯಾಸ ಅಂತ. ಮತ್ತು ಇಲ್ಲಿ ವ್ಯಕ್ತಿಗಳ ಬಗ್ಗೆ ನಾವು ತಪ್ಪು ತಿಳುವಳಿಕೆ ಇದೆಯಲ್ಲ, ಸನ್ಯಾಸಿ ಅದು ಅವನು ಇವನು ಅಂತ ಏನೇನೋ ಹೇಳ್ತಾ ಇದೀವಲ್ಲ ಅಂತ ಅನಿಸ್ಬೋದು. ಹೌದು, ತಪ್ಪು. ಏನಪ್ಪ ಅಂದರೆ, ಯಾರು ನಿಜವಾಗಲೂ ನಾನು ಯಾರು ಎಂದು ಆತ್ಮವಿಚಾರ ಮಾಡ್ಕೊಂಡಿರ್ತಾರೋ, ಯಾ ನಾನು ನಾನು ದೇಹ, ನನ್ನ ಮನಸ್ಸು, ನನ್ನ ಬುದ್ಧಿ, ನಾನು ಇಂದ್ರಿಯಗಳ ಮುಖಾಂತರ ನಾನು ಗುರುತಿಸ್ಕೊಂಡೆ, ವೇಷಭೂಷಣಗಳು ಗುರುತಿಸ್ಕೊಂಡೆ, ಆ ನಾನು ಅಲ್ಲ. ಇದು ಬಾಹ್ಯ ಬಾಹ್ಯ ನೋಟಕ್ಕೆ ಸಂಬಂಧಪಟ್ಟಿದ್ದಲ್ಲ, ಅಂತರಂಗದ ಸ್ಥಿತಿ ನಿಜವಾದ ಸನ್ಯಾಸ, ಮಾನಸಿಕ ಸ್ಥಿತಿ. ನಿಜವಾದ ನಾನು ಯಾರು ಎಂಬ ವಿಚಾರ ಮಾಡಿ ಶುದ್ಧ ನಾನು ಯಾರು ಗುರುತಿಸ್ಕೊಂಡಿರ್ತಾರೋ ಅಥವಾ ಆತ್ಮಸ್ವರೂಪ ನಾನು ಅಂತ ಅರಿವಿನಲ್ಲಿ ಯಾರು ಜೀವನ ಮಾಡ್ತಿರ್ತಾರೋ, ಆತ್ಮಸ್ಥಿತಿಯಲ್ಲಿ ನೆಲೆ ನಿಂತಿರ್ತಾರೋ, ಆ ಆತ್ಮಸ್ಥಿತಿಯಲ್ಲಿ ನೆಲೆ ನಿಂತು ಎಲ್ಲ ಕಾರ್ಯಗಳು ತೊಡಗಿದ್ರೂ ಅವನಿಗೆ ಯಾವುದೇ ಕರ್ಮ ಬಂಧನಗಳು ಇರುವುದಿಲ್ಲ. ಯಾಕೆಂದರೆ ಅವನಿಗೆ ಕರ್ತೃತ್ವ ಭಾವ ಅನ್ನೋದಿರಲ್ಲ. ಕರ್ತೃತ್ವನೇ ಇಲ್ಲದೆ ಅಂದಾಗ ಇನ್ನು ಕರ್ಮ ಕರ್ಮ ಫಲದ ಆಸಕ್ತಿಗಳು ಸಹ ಸಹಜವಾಗಿ ಅವನಿಗೆ ಆಸಕ್ತಿ ಕಡಿಮೆ ಇರುತ್ತೆ. ಎಲ್ಲವೂ ಪ್ರಾ ಪ್ರಕೃತಿಯಿಂದ ನಡೀತೈತೆ ಅಂದ ದೇಹ ಕೆಲಸ ಮಾಡ್ತಾಯಿದ್ರೂ ಅವನು ನಾನೇ ಮಾಡ್ತಾಯಿದ್ದೀನಂಬ ಭ್ರಾಂತಿಗೀಡಾಗಲ್ಲ. ಕಾರಣ ಯಾಕಂದರೆ ನಿಜವಾದ ನಾನು ಯಾರೆಂಬ ಅರಿವಿನಲ್ಲಿರ್ತಾನೆ. ಈ ನಾನು ಎಂಬ ಶುದ್ಧ ಚೈತನ್ಯ ಎಂಬ ಅರಿವಿನಲ್ಲಿ ಆತ್ಮಜ್ಞಾನ ಯಾರೇ ಪಡ್ಕೊಂಡಿರ್ತಾನೋ ಅವನು ನಿಜವಾದ ಸನ್ಯಾಸಿ. ಸನ್ಯಾಸಿ ಅಂದರೆ ಕೇವಲ ಬಹಿರಂಗದ ವೇಷಭೂಷಣಗಳಿಗೆ ಸಂಬಂಧಪಟ್ಟಿಲ್ಲ. ಇದು ಕೇವಲ ಅಂತರದ ಅಂಗದ ಸ್ಥಿತಿ, ಅಂತರಂಗದ ಮನಸ್ಸಿನ ಸ್ಥಿತಿ. ಇಲ್ಲಿ ಇಲ್ಲಿ ಅರ್ಥ ಮಾಡ್ಕೊಬೇಕಂದ್ರೆ ಏನಪ್ಪ ಅಂದರೆ, ಇಲ್ಲಿ ಸನ್ಯಾಸ ಅಂದರೆ ನಾವು ಕೆಲವರಿಗೆ ಮಾತ್ರ ಸಂಬಂಧಪಟ್ಟಿದೆ ಅಂತಲ್ಲ, ಇದು ಎಲ್ಲ ಎಲ್ಲರಿಗೂ ಇದನ್ನು ಸಾಧನೆ ಮಾಡ್ಬೋದು. ಸನ್ಯಾಸ ಅಂದರೆ ಕೇವಲ ಒಂದು ಸನ್ಯಾಸ ತಗೊಳೋದಲ್ಲ, ನಾನು ಸನ್ಯಾಸಿನೇ ಅಂತ ಆತ್ಮಜ್ಞಾನ ಪಡ್ಕೊಂಡೆ ನಾನು ಆತ್ಮಸ್ವರೂಪದಲ್ಲಿ ನೆಲೆ ನಿಂತ್ಕೊಂಡಿದ್ದೆ, ಅದು ಸನ್ಯಾಸ. ಸನ್ಯಾಸ ಅನ್ನೋದು ಯಾರೋ ಕೊಡೋದಲ್ಲ ಅಥವಾ ತಗೊಳೋದಲ್ಲ. ಆತ್ಮ ಸದಾ ಸನ್ಯಾಸಿ, ಶುದ್ಧ ಅರಿವು. ಯಾವುದೇ ಕ ಯಾವುದೇ ಬಂದು ಬರ್ತಾ ಇರಲಿ ಹೋಗ್ತಾ ಇರಲಿ, ಯಾವುದೇ ನಡೀತಾ ಇರಲಿ, ಯಾವ ಕಹಿ ಘಟನೆಗಳು ಯಾವ ಸಿಹಿ ಘಟನೆಗಳು ಅದಕ್ಕೆ ಅಂಟಲ್ಲ, ಯಾವ ಪಾಪ ಪುಣ್ಯನೂ ಇಲ್ಲ. ಆತ್ಮ ಆತ್ಮಸ್ವರೂಪನಾದ ನಾನು ಶುದ್ಧ ಚೈತನ್ಯಗೆ ಅದು ಸದಾ ಶುದ್ಧ, ನಿತ್ಯ ಶುದ್ಧ, ಶುದ್ಧ ಮುಕ್ತ ಸ್ವರೂಪ. ಈ ಶುದ್ಧವಾದ ಆತ್ಮಜ್ಞಾನದಲ್ಲಿ ತಪ್ಪು ತಪ್ಪು ನಾನುಗಳಿಂದ ಹೊರಬಂದು ಯಾರು ಆತ್ಮಸ್ಥಿತಿಯಲ್ಲಿ ನೆಲೆ ನಿಂತಿರ್ತಾನೋ ಅವನೇ ನಿಜವಾದ ಸನ್ಯಾಸಿ. ನಾವು ಇವತ್ತಿನ ದಿನ ಯಾವ್ಯಾವ ಸನ್ಯಾಸಿಗಳನ್ನ ತಪ್ಪು ತಪ್ಪು ಕಲ್ಪನೆಗಳಲ್ಲಿ ಸಿಕ್ಕಾಕೊಂಡಿದ್ವಿ. ಹೀಗಿರುವಾಗ ಸನ್ಯಾಸಿ ಅಂದರೆ ನೋಡಪ್ಪ, ಯಾರು ಬೇಕಾದ್ರೂ ಆತ್ಮಸ್ಥಿತಿಯಲ್ಲಿ ಶುದ್ಧ ನಾನು ಯಾರು ಅಂತ ವಿಚಾರ ಮಾಡಿ ಸನ್ಯಾಸಿ ಸ್ಥಿತಿಯಲ್ಲಿ ವ್ಯವಹಾರ ಮಾಡ್ಬೋದು. ಅದು ಗೃಹಸ್ಥರೇ ಆಗಿದ್ದರೂ ಸಹ ಇರ್ಬೋದು ಅಥವಾ ಯಾರೇ ಇರ್ಬೋದು, ಅವರು ಸನ್ಯಾಸಿ ಆಗೋಕ್ಕೆ ಎಲ್ಲವೂ ಸಾಧ್ಯತೆ ಇದೆ. ಹೇಗೆ? ಸರಿಯಾದ ಆತ್ಮವಿಚಾರ, ಆತ್ಮಜ್ಞಾನದಿಂದ ಅಂತ ಹೇಳ್ತೀವಿ. ಹೀಗಿರುವಾಗ ನಾವು ಸನ್ಯಾಸ ಎಂಬುದು ಒಂದು ಅಂತರಂಗದ ಸ್ಥಿತಿ ಅಂತ ಅರಿವಾಯಿತು. ಇದಕ್ಕೆ ಈಗಿರುವಾಗ ನಾವು ನಾವು ಹೆಂಗಪ್ಪ ಇದನ್ನು ನಾವು ಹೆಂಗೆ ಪಡ್ಕೊಳ್ಳೋದು ಅಂತ ಪ್ರಶ್ನೆ. ಸಿಂಪಲ್ಲು. ಏನಪ್ಪ ಅಂದರೆ, ಇದರಿಂದ ನಾವು ನಮ್ಮ ಮನಸ್ಸು ಯಾವುದ್ರ ಮೇಲೆ ಯಾವಾಗಲೂ ಇರುತ್ತೆಪ್ಪ ಅಂದರೆ, ಬಾಹ್ಯ ವಸ್ತುಗಳ ಮೇಲೆ ಆಸಕ್ತಿ ಜಾಸ್ತಿ ಹೋಗ್ತಾ ಇರ್ತದೆ. ಯಾಕೆಂದರೆ ಅದರಲ್ಲಿ ಖುಷಿ ಸಿಗುತ್ತೆ, ಅದರಲ್ಲಿ ಸುಖ ಸಿಗುತ್ತೆ ಅಂತ. ಆದರೆ ನಾನು ಯಾರೊಬ್ಬ ವಿಚಾರ ಮಾಡಿ ಆತ್ಮ ಜ್ಞಾನದಲ್ಲಿ ನೆಲೆ ನಿಂತಾಗ ಆನಂದ ಸ್ವರೂಪಿ ನಾನು ಅಂತ ಅರಿವಾಗುತ್ತೆ ನಮಗೆ. ಸಹಜವಾಗಿ ಆನಂದ ನಾನು ಅಂತ ಗೊತ್ತಾದ ಮೇಲೆ ನಿಮಗೆ ಆನಂದ ಸ್ವರೂಪದ ಕಡೆ ಗಮನ ಹೋದಾಗ ನಿಮಗೆ ಅಲ್ಲಿ ಮನಸ್ಸು ನಿಲ್ಲದೆ ನಿಲ್ ನಿಂತೇ ನಿಲ್ಲುತ್ತೆ, ಕಷ್ಟಪಡೋಂಗಿಲ್ಲ. ಆದರೆ ಒಂದು ಪ್ರಾಥಮಿಕ ಸ್ಥಾನದಲ್ಲಿ ಅದು ಮೊದಲನೇ ಹಂತದಲ್ಲಿ ಮನಸ್ಸು ಸಹಜವಾಗಿ ಆಚೆ ಹೋಗ್ತಿರೋದನ್ನ ನಾವು ಸರಿಯಾಗಿ ಧ್ಯಾನದಿಂದ, ಜ್ಞಾನದಿಂದ, ಶುದ್ಧ ಮನಸ್ಸಿನಿಂದ ವಿಚಾರ ಮಾಡಿದಾಗ, ತಪ್ಪು ತಪ್ಪು ನಾನುಗಳು ಬಿಟ್ಟೋದಾಗ ಅಂತರಂಗದ ಸ್ಥಿತಿಗೆ ಮನಸ್ಸು ಬಹಿರ್ಮುಖದಿಂದ ಅಂತರಂಗದ ಕಡೆ ತಿರುಗುತ್ತೆ. ಆ ಅಂತರಂಗದಲ್ಲಿ ಗೊತ್ತಾಗದೆ ಶುದ್ಧ ನಾನು ಎಂಬುದು ಆನಂದ ಸ್ವರೂಪಿ, ಆನಂದ ಸ್ವರೂಪವೇ ತಾನು. ಅದೇ ಏನದು ಆತ್ಮಸ್ವರೂಪ, ಅದೇ ಪರಬ್ರಹ್ಮ, ಅದೇ ಶುದ್ಧ ಚೈತನ್ಯ ಅಂತ ಹೇಳ್ತೀವಿ. ಇದೇ ಈ ಜ್ಞಾನ ಪಡ್ಕೊಂಡವನಿಗೆ ಅವನು ಮುಕ್ತ ಅಂತಾರೆ. ಅವನು ಜೀವನ್ಮುಕ್ತ, ಅವನು ಜೀವನ್ಮುಕ್ತ, ಅವನು ಸನ್ಯಾಸಿ. ಅವನು ಯಾವುದೇ ಕಾರ್ಯಗಳು ನಡೀತಾ ಇದ್ದರೂ ನಡೀದೇ ಇಲ್ದಿರೋ ಅವನಿಂದ ಅವನು ಮಾಡ್ತಾ ಇದ್ದಾನೆ ಅಥವಾ ಅವನಿಗೆ ನಡೀತೈತೆ ಅದು ಅಂತ ಅವನಿಗೆ ಯಾವುದೇ ಭ್ರಮೆ ಇರಲ್ಲ. ಯಾಕಂದರೆ ಕರ್ತೃತ್ವ ಭಾವನೆ ಇರಲ್ಲ. ಎಲ್ಲವೂ ಪ್ರಕೃತಿಯ ಗುಣ ಕರ್ಮ ಅನುಗುಣವಾಗಿ ದೇಹ ಮಾಡ್ತಾ ಇರಲಿ, ಮನಸ್ಸು ಕೆಲಸ ಮಾಡ್ತಾ ಇರಲಿ, ಬುದ್ಧಿ ಕೆಲಸ ಮಾಡ್ತಾ ಇರಲಿ, ಎಲ್ಲ ಪ್ರಾಕೃತಿಕ ಗುಣಧರ್ಮದ ತಕ್ಕನಾಗೆ ಕೆಲಸ ನಡೀತೈತೆ. ಆದರೆ ನಿಜವಾದ ಆತ್ಮನ ಆತ್ಮಸ್ವರೂಪಿಯಾದ ನಾನು ನಿಸ್ಸಂಗ, ನಾನು ಶುದ್ಧ ಅರಿವಿನ ಸ್ವರೂಪ, ಯಾವುದೇ ನಿಶ್ಚಲ ತತ್ವ, ಕರ್ತೃತ್ವ ಭಾವ ಇಲ್ಲದೆ ಎಲ್ಲ ಕಾರ್ಯಗಳು ತೊಡಗಿದ್ರೂ ಎಲ್ಲವೂ ಆತ್ಮಸ್ವರೂಪವೇ ಅಂತ ಅನುಭವ ಇರೋದ್ರಿಂದ ಅಲ್ಲಿ ಅವನಿಗೆ ಎಲ್ಲವೂ ಭಗವಂತನೇ ಅಂತ ಬ್ರಹ್ಮಜ್ಞಾನ ಇರೋದ್ರಿಂದ ಅಲ್ಲಿ ಯಾವುದೇ ತಪ್ಪು ನಾಮ ರೂಪ ಅಜ್ಞಾನದಿಂದ ಅವನು ಸಿಲುಕಲ್ಲ. ಶುದ್ಧ ಜ್ಞಾನದಲ್ಲಿ ಜೀವನ ಮಾಡ್ತಾ ಅದು ಆತ್ಮಸ್ಥಿತಿಯಲ್ಲೇ ನೆಲೆಗೊಂಡಿರೋದ್ರಿಂದ ಅವನು ಜೀವನ್ಮುಕ್ತನು ಅಥವಾ ಸ್ಥಿತಪ್ರಜ್ಞನು ಅಂತ ಹೇಳ್ತೀವಿ. ಇದೇ ಆತ್ಮಜ್ಞಾನ, ಇದೇ ಮುಕ್ತಿಗೆ, ಜೀವನ್ಮುಕ್ತಿಗೆ ಕಾರಣ ಅಂತ ಹೇಳ್ತಾ ಇವತ್ತಿನ ಚಿಂತನೆ ಇಲ್ಲಿಗೆ ಮುಗಿಸೋಣ. ಹರಿ ಓಂ.